ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಟೊಮೊಟೊ ಬಾತ್ ಮಾಡೋಣ. Maggi ಮಸಾಲೆ ಹಾಕಿ ಟೊಮೊಟೊ ಬಾತ್ ಮಾಡೋದು ಫ್ರೆಂಡ್ಸ್. ಇವತ್ತು ಡಿಫ್ರೆಂಟಾಗಿರುತ್ತೆ ಒಂಥರ ನೋಡಿ. ಅದಕ್ಕೆ ನಾನು ಅಕ್ಕಿ ಆಲ್ರೆಡಿ ನೆನೆಸ್ಕೊಂಡಿದ್ದೀನಿ. 2 ಲೋಟ ಅಕ್ಕಿ, 2 ಲೋಟ ಅಕ್ಕಿ ಮತ್ತು ಒಂದು 6 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು, ಒಂದು 3 ಹಸಿಮೆಣಸಿನ್ಕಾಯಿ, ಮತ್ತು ಒಗ್ಗರಣೆಗೆ ಬಂದು ಯಾಲಕ್ಕಿ ಮತ್ತು ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಸೋಂಪು ಇಷ್ಟನ್ನು ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಮತ್ತು ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. Maggi ಮಸಾಲೆ 2 ಪ್ಯಾಕೆಟ್ ಬೇಕು. ನಾನು ನಿಮ್ಗೆ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತಂದ್ಬಿಟ್ಟು ಫ್ರೆಂಡ್ಸ್. ಈ ಥರ ಮಾಡ್ಕೊಳ್ಳಿ ಟೊಮೊಟೊ bathu, ತುಂಬಾ ಡಿಫ್ರೆಂಟಾಗಿರುತ್ತೆ. ಬೇರೆ ಏನು ಬೇಡ, ಬರೀ Maggi ಮಸಾಲೆ ಹಾಕಿ ಮಾಡೋದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಯಾವ ಥರ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಯಾವ ಥರ ಮಾಡೋದು ಅಂತ ಇವಾಗ ಹೇಳ್ಕೊಡ್ತೀನಿ ನೋಡಿ. ನಾವು ಬಂದು ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ಇವಾಗ ನೋಡಿ. 4 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. 4 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ನಾವು ಇವಾಗ. ಎಣ್ಣೆ ಹಾಕ್ಕೊಂಡಿದ ತಕ್ಷಣವೇ ನೋಡಿ ಈ ಸ್ಪೈಸಸ್ ಎಲ್ಲ ಹಾಕೋಣ ಇವಾಗ. ನೋಡಿ ಫ್ರೆಂಡ್ಸ್, ಈ ಸ್ಪೈಸಸ್ ಎಲ್ಲ ಹಾಕೋಣ ಇವಾಗ. ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಸೋಂಪು ಎಲ್ಲ ಇವಾಗ ಇದೆಲ್ಲ ಹಾಕ್ಕೊಳ್ಳೋಣ ನೋಡಿ. 4 ಸ್ಪೂನ್. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಬೇಕಾದರೆ ಎಣ್ಣೆ ಹಾಕ್ಕೊಳ್ಳಿ, ತೊಂದರೆ ಏನಿಲ್ಲ. ಇದೊಂಥರ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, Maggi ಮಸಾಲ ಅಂತ ಸಿಗುತ್ತೆ ಇದು. ಈ ಥರ ನೋಡಿ, ಎಲ್ಲ ಇದೆಲ್ಲ ಇರುತ್ತೆ ಮಸಾಲೆ ಎಲ್ಲ ತುಂಬ ಡಿಫ್ರೆಂಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಇದಾಗಿದ ತಕ್ಷಣವೇ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಹಾಕೋಣ ನೋಡಿ. ಇದು ಸ್ವಲ್ಪ ಫ್ರೈ ಆಗಲಿ, ಕೆಂಪಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ಮತ್ತು ಕ್ಯಾರೆಟ್ ಆಯಿಲ್ ತುಂಬ ಚೆನ್ನಾಗಿದೆ. ನನ್ನ ಸ್ಕಿನ್ನೆಲ್ಲ ತುಂಬ ಚೆನ್ನಾಗಿ ಆಗ್ತಾಯಿದೆ ಫ್ರೆಂಡ್ಸ್. ಯಾರಿಗಾದ್ರೂ ಕ್ಯಾರೆಟ್ ಆಯಿಲ್ ಬೇಕಾದರೆ ಹೇಳಿ, ನೀವೇ ಮನೇಲಿ ಮಾಡ್ಕೊಳ್ಳಿ. ನಾನು ತೋರಿಸಿದ್ದೀನಿ, ನನ್ನ ವೀಡಿಯೋ ಇದೆ, ಬೇಕಾದ್ರೆ ಲಿಂಕ್ ಕಳಿಸ್ತೀನಿ ನಾನು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಎಲ್ಲರೂ ಯೂಸ್ ಮಾಡಿ. ಎಷ್ಟು ಎಫೆಕ್ಟ್ ಆಗಿದೆ ಅಂದರೆ, ಈ ಸಮ್ಮರ್ಗೆ ನಮ್ಮ ಸ್ಕಿನ್ ಹಾಳಾಗಿರುತ್ತಲ್ಲ, ನಾವು ನೈಟ್ ಹಾಕ್ಕೊಂಡು ಅಪ್ಲೈ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ನಾವು ಸ್ನಾನ ಮಾಡಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ಕ್ಯಾರೆಟ್ ಆಯಿಲ್ ಮಾತ್ರ ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಮಾಡೋಕ್ಕೆ ಬಂದಿಲ್ಲ ಅಂತಂದರೆ ನನ್ನ ನಂಬರ್ಗೆ ಫೋನ್ ಮಾಡಿ, ನಾನು ವಾಟ್ಸಪ್ ಮಾಡಿ ನಾನು ಕಳಿಸ್ಕೊಡ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು ಈರುಳ್ಳಿ. ನೋಡಿ, ಈ ಥರ ಆಗಬೇಕು ಈರುಳ್ಳಿ. ಈ ಥರ ಆಗಿದ ತಕ್ಷಣವೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಸ್ಪೂನ್ ಹಾಕ್ಕೊಳ್ಳೋಣ ನೋಡಿ. ನೋಡಿ, ಆಮೇಲೆ ಟೊಮೊಟೊ ಹಾಕೋಣ, 5 ಟೊಮೊಟೊ ಹಾಕೋಣ, 5 ಟೊಮೊಟೊ ಹಾಕೋಣ. ಈ ಟೊಮೊಟೊನ ತುಂಬ ಸಾಫ್ಟಾಗಿ ಆಗಬೇಕು, ಅನ್ನವರೆಗೂ ನಾವು ಫ್ರೈ ಮಾಡಬೇಕು, ಎಣ್ಣೆಯಲ್ಲೇ ಫ್ರೈ ಮಾಡಬೇಕು ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಟೊಮೊಟೊ ಈ ಥರ ಆಗ್ತಾಯಿದೆ ನೋಡಿ, ಈ ಥರ ಆಗ್ತಾಯಿದೆ. ಸ್ವಲ್ಪ ಯೆಲ್ಲೋ ಪೌಡರ್ ಹಾಕೋಣ, ಅರಿಶಿನ ಪುಡಿ ಹಾಕ್ಕೊಳ್ಳಿ ಸ್ವಲ್ಪ. ಸ್ವಲ್ಪ ಉಪ್ಪು ಹಾಕೋಣ, ಸ್ವಲ್ಪ ಅಂದರೆ ನೋಡಿ ಈ ಥರ ಒಂದು ಸ್ಪೂನಲ್ಲಿ ಹಾಕೋಣ. ನೋಡಿ, ಉಪ್ಪು ಹಾಕಿದ ತಕ್ಷಣವೇ ಸಾಫ್ಟ್ ಆಗುತ್ತೆ ಅನ್ನೋಕ್ಕೋಸ್ಕರವಾಗಿ ಹಾಕ್ಕೊಳ್ಳೋದು ನಾವು ಬೇಗ. ನೋಡಿ, ಈ ಥರ ಟೊಮೊಟೊ ಈ ಥರ ಇರಬೇಕಾದ್ರೆ ನಾವು ಯಾವಾಗೂ ಅಕ್ಕಿ ಹಾಕ್ಕೋಬಾರ್ದು. ನಾನು ಹೇಳ್ತೀನಿ ನೋಡಿ, ಟೊಮೊಟೊ ತುಂಬ ಸಾಫ್ಟ್ ಆಗಬೇಕು. ಆ ಎಣ್ಣೆಯಲ್ಲಿ ಗೊಜ್ಜು ಥರ ಆದಮೇಲೆ ನಾವು ಹಾಕ್ಕೋಬೇಕು. ನೋಡಿ, ಆಲ್ರೆಡಿ ನೀರು ಕೂಡ ಕಾಯೋಕಿಕ್ಕಿದ್ದೀನಿ ನಾನು. ತಣ್ಣೀರು ಹಾಕಲ್ಲ, ಬಿಸಿ ನೀರೇ ಹಾಕೋದು ಬಾತ್ಗಳಿಗೆಲ್ಲ, ಚೆನ್ನಾಗಿರುತ್ತೆ. ಇದೆಲ್ಲ ಸಾಫ್ಟ್ ಆಗಲಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವಾಗ ಇದು ಸಾಫ್ಟ್ ಆಗಿದೆ ನೋಡಿ, ಈ ಥರ ಗೊಜ್ಜು ಥರ ಆಗಬೇಕು. ಆ ಸಾಫ್ಟ್ ಆಗಿದ ತಕ್ಷಣವೇ Maggi ಮಸಾಲ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, Maggi ಮಸಾಲ 2 ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಗೊಜ್ಜು ಥರ ಆದಮೇಲೆ ಆಲ್ರೆಡಿ ನಾವು ಉಪ್ಪು ಎಲ್ಲ ಹಾಕಿದ್ದೀರಿ. ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕೊಳ್ಳಿ, ಬೇಕಾದರೆ ನೀವು ಒಂಚೂರು ಚಿಲ್ಲಿ ಪೌಡರ್ ಹಾಕೋಬೋದು, ತೊಂದರೆ ಏನಿಲ್ಲ. ಈ ಬಿಸಿಲಲ್ಲೆಲ್ಲ ಸ್ವಲ್ಪ ಖಾರ ಸ್ವಲ್ಪ ಕಮ್ಮಿನೇ ತಿನ್ನಬೇಕಲ್ಲ, ಸೊ ಅದಕ್ಕೆ ನೋಡಿ ಅದೆಲ್ಲ ಆದಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಪುದೀನ ಸಿಗಲಿಲ್ಲ ನನಗೆ, ಸೊ ಅದಕ್ಕೆ ಪುದೀನ ಹಾಕಿಲ್ಲ. ಪುದೀನ ಹಾಕ್ಕೊಂಡು ಟೇಸ್ಟ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಅಕ್ಕಿ ನಾವು ನೆನೆಸಿಟ್ಕೊಂಡಿದ್ದಲ್ಲ ಅದನ್ನು ಹಾಕೋಣ. ನೋಡಿ, ಈ ಥರ ಆದಮೇಲೆ ನಾವು ನೀರು ಕಾದಿಟ್ಕೊಂಡಿದ್ರಲ್ಲ ನೋಡಿ, ಈ ಥರ ಬಿಸಿ ಬಿಸಿ ನೀರು ಹಾಕೋಣ. ಕೈ ಸುಡ್ತಾ ಇದೆ, ಬಿಸಿ ಬಿಸಿ ಇದೆ ನೀರು. ನನ್ನ ಬಾಸ್ಕರ ತಣ್ಣೀರೆಲ್ಲ ಹಾಕಲ್ಲ ಬಾತ್ಕೆಲ್ಲ. ನೋಡಿ, ನಾನು ಆಲ್ರೆಡಿ ಕಾಯಿಸಿಟ್ಕೊಂಡಿದ್ದೀನಿ, ಹಾಕೋಣ.
ಫ್ರೆಂಡ್ಸ್, ಇವಾಗ ಇದು 2 ವಿಸಿಲ್ ಬರಬೇಕು ಕುಕ್ಕರು. ಒಂದು ವಿಸಿಲ್ ಆದರೂ ಪರವಾಗಿಲ್ಲ, ನಾವು ಅಕ್ಕಿ ನೆನೆಸಿಟ್ಟೆಲ್ಲ ಒಂದು ವಿಸಿಲ್ ಬಂದರೆ ಸಾಕು. ಫ್ರೆಂಡ್ಸ್ ನೋಡಿ, ಇವಾಗ ಇದು ಆಗಿದೆ ನೋಡಿ, ಎಷ್ಟು ಉದ್ರುದ್ರಾಗಿದೆ ನೋಡಿ. ನೋಡಿ, ನೀವು ಟ್ರೈ ಮಾಡಿ Maggi ಮಸಾಲೆ ಹಾಕಿ ಡಿಫ್ರೆಂಟಾಗಿ ಒಂದೊಂದು ಸಲಕ್ಕೆ ಒಂದೊಂದು ಸಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಗರಂ ಮಸಾಲೆ ಹಾಕಿ ಮಾಡ್ತಾರೆ, ಕೆಲವೊಂದು ಸಲ ಮಸಾಲೆ ಪುಡಿ ಹಾಕಿ ಮಾಡ್ತಾರೆ, ಕೆಲವೊಂದು ಸಲ ನೋಡಿ ಈ ಥರ ನಾನು ಡಿಫ್ರೆಂಟಾಗಿ Maggi ಮಸಾಲೆ ಹಾಕಿ ಮಾಡಿದ್ದು. ಟೇಸ್ಟ್ ನೋಡಿಬಿಟ್ಟು ನೀವು ಮಾಡಿ ಒಂದು ಸಲ ಟೇಸ್ಟ್ ನೋಡಿಬಿಟ್ಟು ಹೇಳಿ ಯಾವ ಥರ ಬಂತು ಅಂತ ಅಂದ್ಬಿಟ್ಟು. ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಸರಿನಾ? Okay friends, bye.